ಆತ್ಮರೇ ಬನ್ನಿ. ಹಾಡಿನ ಹೆಸರು ದೇವರ ಆತ್ಮನೇ ಬನ್ನಿ. ಹೌದು ಪ್ರಿಯರೇ, ಯೇಸು ಹೇಳಿದ್ದಾನೆ, ನಾನು ಹೋಗದಿದ್ದರೆ ಪೋಷಕ ನಿಮ್ಮ ಬಳಿಗೆ ಬರುವುದಿಲ್ಲ, ನಾನು ಹೋದರೆ ಮಾತ್ರ ಆತನನ್ನು ನಿಮ್ಮ ಬಳಿಗೆ ಕಳಿಸಿಕೊಡಬಲ್ಲೆ. ಆತನು ಬಂದ ನಂತರ ನಿಮ್ಮನ್ನು ಸಮಗ್ರ ಸತ್ಯಕ್ಕೆ ನಡೆಸುವನು, ಮುಂದೆ ಆಗುವ ಸಂಗತಿಗಳನ್ನು ತಿಳಿಸಿ ನನ್ನನ್ನೇ ಮಹಿಮೆ ಪಡಿಸುವನು. ನಾನು ಹೇಳಿದವುಗಳಿಂದಲೇ ಆರಿಸಿ ನಿಮಗೆ ಬೋಧಿಸುತ್ತಾ ತಂದೆಯನ್ನು ಮಹಿಮೆ ಪಡಿಸುವನು. ಹಾಡನ್ನು ಹಾಡೋಣ ಪ್ರಿಯರೇ. ಆತ್ಮರೇ ಬನ್ನಿ, ನಿಮ್ಮಯ ತೇಜದ ಪ್ರಭೆಯನ್ನು ತನ್ನಿ, ನಿಮ್ಮಯ ತೇಜದ ಪ್ರಭೆಯನ್ನು ತನ್ನಿ, ಪ್ರಭೆಯನ್ನು ತನ್ನಿ, ಆತ್ಮರೇ ಬನ್ನಿ. ಹೌದು ಪ್ರಿಯರೇ, ದೇವರ ಆತ್ಮನು ಬಂದಾಗ ಸ್ವರ್ಗದ ಪ್ರಭಾವ, ಪ್ರಭೆಯನ್ನು, ಶಕ್ತಿಯನ್ನು ನಮ್ಮ ಮೇಲೆ ತರುತ್ತಾನೆ. ಅಪೊಸ್ತಲರ ಕಾರ್ಯ 1ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಮುಂದೆ ನೋಡುವಂತೆ ಪ್ರಭು ಯೇಸು ಹೇಳುತ್ತಿದ್ದಾನೆ, ಪ್ರಿಯರೇ, ಪವಿತ್ರಾತ್ಮ ನಿಮ್ಮ ಮೇಲೆ ಬಂದಾಗ ನೀವು ಶಕ್ತಿಯುತರಾಗುವಿರಿ ಎಂದು. ಅಂತ ಕೃಪೆ, ಪವಿತ್ರಾತ್ಮ ನಿಮ್ಮ ಮೇಲೆ ಇಳಿದು ಬರುವ ಕೃಪೆ, ಶಕ್ತಿವಂತರಾಗಿ ಯೆರೂಸಲೇಮಿನಲ್ಲಿ, ಜುದಾಯ, ಸಮಾರ್ಯ, ಲೋಕದ ಎಲ್ಲ ಕಡೆಗಳು ಶಿಷ್ಯರು ಸಾಕ್ಷಿಯಾದಂತೆ ಅನುಗ್ರಹಿಸಲಿ. ಲೋಕದಿ ಸಾರಲು ನಿಮ್ಮ ವಾಣಿಯ ನಿಮ್ಮಿಡಿರಿ ಹೇ ಪ್ರಭು ನಿಮ್ಮ ಶಕ್ತಿಯ, ಯೇಸುವೇ ರಕ್ಷಕ ನಮ್ಮ ಪಾಲಕ ಎನ್ನುವ ವಾರ್ತೆಯ ಸಾರಲು ಕಲಿಸಿ ಆತ್ಮರೇ ಬನ್ನಿ, ನಿಮ್ಮಯ ತೇಜದ ಪ್ರಭೆಯನ್ನು ತನ್ನಿ, ನಿಮ್ಮಯ ತೇಜದ ಪ್ರಭೆಯನ್ನು ತನ್ನಿ, ಪ್ರಭೆಯನ್ನು ಆತ್ಮರೇ ಬನ್ನಿ. ಹೌದು ಪ್ರಿಯರೇ, ಲೋಕಕ್ಕೆ ಸಾರಲು, ದೇವರ ವಾಕ್ಯವಾದ ಯೇಸುವನ್ನು ಲೋಕಕ್ಕೆ ಸಾರಲು ಪ್ರಭು ನಿಮಗೆ ಶಕ್ತಿ ನೀಡುತ್ತಾನೆ ಪ್ರಿಯರೇ. ಯೇಸುವೇ ರಕ್ಷಕ, ನಮ್ಮೆಲ್ಲರ ಪಾಲಕ ಎಂದು ವಾರ್ತೆ ಸಾರಲು ಪ್ರಭು ಕೃಪೆ ನೀಡಲಿ ನಿಮ್ಮೆಲ್ಲರಿಗೆ ಹಾಡಿನ ಮೂಲಕ ಅಂತ ಕೃಪೆಯನ್ನು ಬೇಡಿಕೊಳ್ಳಿರಿ ಪ್ರಿಯರೇ. ಹಾಲೆಲೂಯ. ಶಿಲುಬೆ ಮಾರ್ಗ ರಕ್ಷಣೆ ಮಾರ್ಗದಲ್ಲಿರುವ ದೈವ ಶಕ್ತಿಯಾಗಿದೆ ಪ್ರಿಯರೇ. ನಿಮ್ಮ ಸ್ಮರಣೆಯು ಹರುಷ ತಂದಿದೆ, ಸ್ತುತಿಸಿರೆ ಸ್ವರ್ಗವೇ ಕಣ್ಣ ಮುಂದಿದೆ, ಪ್ರೀತಿಯ ಬೆಳೆಸಿರಿ, ದ್ವೇಷ ಅಳಿಸಿರಿ, ಶಾಂತಿಯ ಕರುಣಿಸಿ ನಮ್ಮ ಹರಸಿರಿ, ಆತ್ಮರೇ ಬನ್ನಿ. ನಿಮ್ಮಯ ತೇಜದ ಪ್ರಭೆಯನ್ನು ತನ್ನಿ. ಯೇಸು ನಾಮದಲ್ಲಿ ನಿಮ್ಮಯ ತೇಜದ ಪ್ರಭೆಯನ್ನು ತನ್ನಿ, ಪ್ರಭೆಯನ್ನು ತನ್ನಿ, ಆತ್ಮರೇ ಬನ್ನಿ. ಹಾಲೆಲೂಯ. ಹೌದು ಪ್ರಿಯರೇ.